ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. I Sarita A cooking and ವ್ಲಾಗ್ಸಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಯಾವ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದೇನೆ ಅಂತ ನನ್ನ ತಮ್ಲೈನ್ ನೋಡಿ ನಿಮಗೆಲ್ಲರಿಗೂ ಗೊತ್ತಾ ಗೊತ್ತಾಗಿರ್ಬೋದು. ಇಲ್ಲಿ ನಾನು ಬಂದು ನಿಮಗೆ ಕೆಲಸ ಕೊಡಲಿಕ್ಕೋ ಅಥವಾ ಕೆಲಸದ ಮಾಹಿತಿ ಕೊಡಲಿಕ್ಕೆ ಯಾವುದಕ್ಕೂ ನಾನು ಬಂದಿಲ್ಲ. ಇವತ್ತು ಈ ಆನ್ಲೈನ್ ಕೆಲಸ ಅಥವಾ ಮನೆಯಲ್ಲಿ ಪ್ಯಾಕಿಂಗ್ ಬಿಲ್ಲಿಂಗ್ ಮಾಡೋದ್ರ ಬಗ್ಗೆ ನಾನು ಹೋಗಿರುವ ಮೋಸದ ಬಗ್ಗೆ ನಿಮಗೆ ನಾನಿಲ್ಲಿ ಮಾಹಿತಿ ಕೊಡಲಿಕ್ಕೆ ಬಂದಿದ್ದೇನೆ. ನನ್ನ ಹಾಗೆ ನೀವು ಯಾರು ಮೋಸ ಹೋಗಬಾರ್ದು ಅಂತ. ಮೋಸ ಹೋದವರು ಹಲವಾರು ಜನ ಇರ್ಬೋದು. ಯಾಕೆಂದರೆ ಈಗ ನಾವು ಯಾವುದೇ ಆ್ಯಪಿಗೆ ಕೈ ಹಾಕಲಿ, ಆನ್ಲೈನ್ ಕೆಲಸದ ಬಗ್ಗೆ ಮತ್ತು ಪ್ಯಾಕಿಂಗ್, ಬಿಲ್ಲಿಂಗ್ ಮತ್ತು ಪೆನ್ಸಿಲ್ ಪ್ಯಾಕಿಂಗ್ ಮಾಡೋದ್ರ ಬಗ್ಗೆ, ಇದರ ಬಗ್ಗೆ ಎಲ್ಲ ಸಾಕಷ್ಟು ಜಾಹೀರಾತು ಬರ್ತಾನೇ ಇದೆ. ಅದನ್ನು ನಾವು ನೋಡ್ತಾನೇ ಇದ್ದೀವಿ. ಹಾಗೆ ನಮ್ಮಂಥ ಸಾಧಾರಣ ಮಹಿಳೆ ಅಂದರೆ ಹೌಸ್ ವೈಫ್ಸ್ ಮತ್ತು ನಾವು ಎಂಟು ಹತ್ತು second P U C first P U C ಈ ಥರ ಓದಿದವರಿಗೆ ಬಹಳ ದೊಡ್ಡ ಕೆಲಸ ಎಲ್ಲ ಹೊರಗಡೆ ಸಿಗಲ್ಲ. ಹಾಗೆ ಮನೆಯಲ್ಲೇ ಕೂತು ನಾವು ಏನಾದರೂ ಸಂಪಾದನೆ ಮಾಡಬೇಕು ಅಂತ ಯೋಚನೆ ಮಾಡಿರ್ತೀವಿ. ಅದಲ್ಲದೆ ಕೆಲವರಿಗೆ ತುಂಬ ಓದಿದ್ರೂ ಕೂಡ ಹೊರಗಡೆ ಕೆಲಸಕ್ಕೆ ಹೋಗದ ಹೋಗಲಾರದಂಥ ಪರಿಸ್ಥಿತಿ. ಇನ್ನು ಓದಿದರೂ ಓದದಿದ್ದರೂ ಕೆಲವರನ್ನು ಹೊರಗಡೆ ಕೆಲಸಕ್ಕೆ ಮನೆಯಲ್ಲಿ ಕಳಿಸಲ್ಲ. ಇಂಥ ಸಾಕಷ್ಟು ಅವರವರ ಏನು ಹೇಳೋದು, ಅವರವರ ಕುಟುಂಬಕ್ಕೆ ಸಂಬಂಧಿಸಿದಂತಹ ಒಂದೊಂದು ಪರಿಸ್ಥಿತಿ ಮೇಲೆ ಹೋಗಬೇಕಾಗಿರುತ್ತಲ್ವ. ಹಾಗಾಗಿ ನಾನು ಅಂಥ ಮಹಿಳೆಯರಲ್ಲಿ ನಾನು ಒಬ್ಬಳು. ಅದು ನನಗೆ ಮೊದಲಿಂದಲೂ ಹಣಕ್ಕೆ ಸಾಕಷ್ಟು ಕಷ್ಟ ಇತ್ತು ನನಗೆ. ಇವಾಗ ಈ ನಡುವೆ ನಮ್ಮ ತಮ್ಮ ತೀರಿ ಹೋದ್ಮೇಲೆ ನನಗೆ ನಮ್ಮ ತಾಯಿ ಮನೇಲಿ ಆರ್ಥಿಕವಾಗಿ ಬಹಳಷ್ಟು ಕಷ್ಟ ಇದೆ. ನಾನು ಮೊದಲೆಲ್ಲ ಇದು ಮಾಡ್ತಾಯಿದ್ದೆ, ಮನೆಯಲ್ಲಿ ಬಟ್ಟೆ ಹೊಲಿತಾ ಇದ್ದೆ. ಇವಾಗ ಮಿಷನ್ಲಿ ಕೂತು ಬಟ್ಟೆ ಹೊಲಿಲಿಕ್ಕೆ ಆಗ್ತಾಯಿಲ್ಲ ನನ್ನ ಕೈಯಲ್ಲಿ. ಹಾಗೆ ನಾನು ಇದನ್ನು ಸುಲಭವಾಗಿ ಅಂತಲೇ ಹೇಳ್ಬೋದು, ಸುಲಭವಾಗಿ ಮನೆಯಲ್ಲಿ ಕೂತು ಹೇಗೆ ಕೆಲಸ ಮಾಡೋದು ಅಂತ ನಾನು ಈ ಥರ ಯೋಚನೆ ಮಾಡೋ ಟೈಮಲ್ಲಿ ಇಂಥ ಆ್ಯಪ್ಗಳಲ್ಲಿ ಸಾಕಷ್ಟು ಇಂಥ ಜಾಹೀರಾತು ಬರ್ತಾಯಿತ್ತು. ಹಾಗೆ ನಾನು ಅದ್ರ ನಂಬರು ಅಪ್ಲೈ ನಾವು ಅಂತಾಗೆಲ್ಲ ಬರುತ್ತಲ್ವ, ಹಾಗೆ ಒಂದಿನ ನಾನು ಅಪ್ಲೈ ಮಾಡಿದೆ. ನನಗೆ ಸುಲಭ ಅಂತ ಅನಿಸಿತು ಪೆನ್ಸಿಲ್ ಪ್ಯಾಕಿಂಗ್. ಹಾಗೆ ಪೆನ್ಸಿಲ್ ಪ್ಯಾಕಿಂಗ್ಗೆ ನಾನು ಇದು ಮಾಡಿದೆ, ಏನು ಅಪ್ಲೈ ಮಾಡಿ ಅದು ಒಂದು ಹತ್ತು ನಿಮಿಷದೊಳಗಡೆ ನನ್ನನ್ನು ಅವರು ವಾಟ್ಸಪ್ಪಲ್ಲಿ ಹಾಕಿದರು. ವಾಟ್ಸಪ್ಪಲ್ಲಿ ಹಾಕಿ ಆ ಕಡೆ ಈ ಕಡೆ ಯಾವುದೋ ಹಿಂದಿಯವರೋ ಇಂಗ್ಲೀಷು, ಒಟ್ಟಲ್ಲಿ ನಮಗೆ ಗೊತ್ತಿರೋ ಇಂಗ್ಲೀಷಲ್ಲಿ ಆ ಕಡೆ ಈ ಕಡೆ ನಮ್ಮ ಡೀಟೇಲ್ಸ್ ಬಗ್ಗೆ ಚಾಟಿಂಗ್ ನಡೆಯಿತು. ಚಾಟಿಂಗ್ ನಡೆದ ಮೇಲೆ ಓಕೆ ಆಯಿತು, ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕಳಿಸಿ ಅಂತ ಬಂತು. ನನಗೆ ಒಟ್ಟಲ್ಲಿ ಗೂಗಲ್ ಪೇ ಹೊಸ್ದಾಗಿ ಬಂದ ಟೈಮ್ ಬೇರೆ. ನಾನು ನಾನ್ನೂರ ತೊಂಬತ್ತ ಒಂಬತ್ತು ರೂಪಾಯಿ ಕಳಿಸಿಬಿಟ್ಟೆ. ನಾನು ಇವರ ಪ್ಯಾಕಿಂಗ್ಗೆ ಕಾಯ್ತೀನಿ ಕಾಯ್ತೀನಿ, ಒಂದೆರಡು ದಿನ ಮೆಸೇಜೆಲ್ಲ ಮಾಡಿದಾಗ ಬರುತ್ತೆ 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 ಅಂದರು. ಇನ್ನೊಂದು ವಾರ ಆಯಿತು, ಎರಡು ವಾರ ಆಯಿತು, ಮೂರು ವಾರ ಆಯಿತು, ತಿಂಗಳಾಯಿತು, ಪ್ಯಾಕಿಂಗ್ ಬರ್ತಾಯಿಲ್ಲ. ಪಕ್ಕಾ ಅಡ್ರೆಸ್ ಕೊಟ್ಟಿದ್ದೀನಿ ಬೇರೆ. ನಾನು ನೋಡಿದರೆ ಇವರು ನನ್ನ ವಾಟ್ಸಪ್ಪಲ್ಲೇ ಇಲ್ಲ. ಸರಿ ಅಂದ್ಬಿಟ್ಟು ಸುಮ್ಮನೆ ಆದೆ. ಮತ್ತು ನಾನು ಅಲ್ಲಿಗೆ ಬಿಟ್ಟಿಲ್ಲ, ಏನು ಇನ್ನೂ ಟ್ರೈ ಮಾಡ್ತಾನೇ ಇದ್ದೆ, ಏನಾದರೂ ಕೆಲಸ ಇರ್ಬೋದು, ಸುಳ್ಳು ಅಂತ ನನಗೆ ಆವಾಗಲೂ ಅನಿಸಿಲ್ಲ, ಏನೋ ಮಿಸ್ಟೇಕ್ ಆಯಿತೋ ಏನೋ ಅಂತ ಆ ಥರ ತಿಳ್ಕೊಂಡೆ. ಇನ್ನು ಆಮೇಲೆ ಇನ್ನೊಂದು ಯಾವುದೋ ಒಂದು ಕೆಲಸಕ್ಕೆ ಅಂತ ನಾನು ಅಪ್ಲೈ ಮಾಡಿದೆ. ಅಲ್ಲೇ ಆನ್ಲೈನ್ ಮನೆಯಲ್ಲಿ ಕೂತು ನನಗೆ ಆಗುವಂಥ ಕೆಲಸ, ನಮಗೆ ಕಂಪ್ಯೂಟರ್ದು ಲ್ಯಾಪ್ಟಾಪ್ದು ಅದೆಲ್ಲ ಗೊತ್ತಿಲ್ಲ, ನನಗೆ ಆಗುವಂಥ ಕೆಲಸಕ್ಕೆ ಅಪ್ಲೈ ಮಾಡಿದಾಗ ಲೇಡೀಸ್ ಅವರು ನನ್ನನ್ನು ಟೆಲಿಗ್ರಾಮ್, ನಾನು ಟೆಲಿಗ್ರಾಮಲ್ಲಿ ಇರಲಿಲ್ಲ, ಟೆಲಿಗ್ರಾಮ್ ಇನ್ಸ್ಟಾಲ್ ಮಾಡಿ ಅದಕ್ಕೆ ಬನ್ನಿ ಅಂದರು. ಅಲ್ಲಿ ನಮ್ಮದೆಲ್ಲ ಚಾಟಿಂಗ್ ಹೋಯಿತು, ಚಾಟಿಂಗ್ ಹೋಯಿತು, ಎಲ್ಲ ಆಯಿತು. ಎಲ್ಲ ಆದಮೇಲೆ ಸಾವಿರದ ಇನ್ನೂರು ರೂಪಾಯಿ ಕಳಿಸಿ ಅಂತಂದರು ಅವರು. ನನಗೆ ಅದಷ್ಟು ಇರಲಿಲ್ಲ ನನ್ನ ಹತ್ರ ಅಮೌಂಟು, ನಾನು ಕಳಿಸಿಲ್ಲ. ನಾನು ತಿಳ್ಕೊಂಡೆ ಸರಿ ಮತ್ತೆ ನಾವು ಪೆನ್ಸಿಲ್ಗೆ ಹೋಗೋಣ ಅಂದ್ಬಿಟ್ಟು ಇನ್ನೂ ಸ್ವಲ್ಪ ದಿನ ಆದಮೇಲೆ ಮತ್ತೆ ಪೆನ್ಸಿಲ್ದೇ ಇನ್ನು ಹೊಸ್ದಾಗಿ ನಾನು ಅಪ್ಲೈ ಮಾಡಿದೆ. ಅಪ್ಲೈ ಮಾಡಿದಾಗ ಅಲ್ಲಿ ಮತ್ತೆ ಅದೇ ಬಂತು, ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕಳಿಸಿದ್ದೆ. ಕೆಲವರು ಎರಡು ಸಾವಿರ ಮೂರು ಸಾವಿರ ಎಲ್ಲ ಹೇಳ್ತಾರೆ, ನನಗೆ ಅದು ನನಗೆ ಗೊತ್ತಿಲ್ಲ. ನಾನು ಕಳಿಸಿದ್ದು ನಾನ್ನೂರ ತೊಂಬತ್ತೊಂಬತ್ತು. ಎರಡನೇ ಸಲವೂ ಕೂಡ ನಾನು ಇದು ಗ್ಯಾಂಗೇ ಅಲ್ಲ, ಬೇರೆ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕಳಿಸಿದೆ. ಇಲ್ಲ, ಸೇಮ್ ಕರೆಕ್ಟ್ ಗಮನ ಇಟ್ಟು ಎಲ್ಲ ಡೀಟೇಲ್ಸ್ ಕೊಟ್ಟೆ. ನನಗೆ ಇದುವರೆಗೆ ನಾನು ಕಳಿಸೋದಾಗಲೇ ಆಯಿತು, ನಾಲ್ಕೈದು ತಿಂಗಳಾಯಿತು, ನನಗೆ ಬರಲಿಲ್ಲ. ನನಗೆ ಗೊತ್ತಾಯಿತು ಇದು ಫೇಕ್ ಅಂತ ಗೊತ್ತಾಯಿತು. ಇದರ ಬಗ್ಗೆ ಒಂದು ವೀಡಿಯೋ ಮಾಡೋಣ ಅಂತಲೂ ಕೂಡ ಇದ್ದೆ ನಾನು. ಮತ್ತೆ ನಾನೊಂದು ಕಾಯ್ತಾ ಇದ್ದೆ, ಸುಮ್ಮನೆ ವೀಡಿಯೋ ಪಕ್ಕನೆ ವೀಡಿಯೋ ಮಾಡಿ ಮತ್ತೆ ನಮಗೇನಾದರೂ ಪಾರ್ಸಲ್ ಬಂದರೆ ನಾವು ಸುಮ್ಮನೆ ಸುಳ್ಳು ಹೇಳಿದಾಗುತ್ತಲ್ಲ ಅಂತ ಸುಮ್ಮನೆ ಕಾದು ಕಾದು ಇವಾಗ ನೋಡಿದರೆ ಪಕ್ಕ ನನಗೆ ಗೊತ್ತಾಯ್ತು ಅದು ಬರಲ್ಲ, ಯಾಕಂದ್ರೆ ನಾಲ್ಕೈದು ತಿಂಗಳ ಮೇಲಾಯಿತು. ಈಗ ನಾನು ಇವಾಗ ಯಾವುದೇ ಆನ್ಲೈನ್ ಕೆಲಸ ಆಗಲಿ, ಬಿಲ್ಲಿಂಗ್, ಪ್ಯಾಕಿಂಗ್ ಇನ್ನೇನು ಕೂಡ ನಂಬ್ತಾ ಇಲ್ಲ. ದಯವಿಟ್ಟು ಯಾರೂ ನಂಬಬೇಡಿ. ನಾವು ದುಡ್ಡು ಕಟ್ಟಿ ಹೋಗುವಂಥ ಯಾವುದೇ ಕೆಲಸಕ್ಕೆ ನೀವು ಅಪ್ಲೈ ಮಾಡಬೇಡಿ, ಜಾಯಿನ್ ಆಗಬೇಡಿ. ಅಕಸ್ಮಾತ್ ಅವರಿಗೆ ಆನ್ಲೈನ್ ಕೆಲಸ ಇದ್ದರೆ ನಮಗೆ ಹಾಗೇ ಕೊಡಲಿ ಅವರು. ನಾವು ನಮ್ಮ ಕೆಲಸ ಮುಗಿಸಿ ಅಲ್ಲಿ ಅರ್ನ್ ಮಾಡಿದಾಗ ಅವರಿಗೆ ನಾವು ಅವರಿಗೆ ಏನು ಕೊಡಬೇಕು ಅದನ್ನು ಕೊಡುವ. ಅವರಿಗೆ ಪಾರ್ಸಲ್ಗೆ ಕೊಡಬೇಕು ಅಥವಾ ಅಲ್ಲಿ ರಿಜಿಸ್ಟರ್ ಮಾಡಲಿಕ್ಕೆ ದುಡ್ಡು ಕೊಡಬೇಕಾ, ನಮ್ಮ ಸಂಬಳದಿಂದ ಕೊಡುವ. ಸುಮ್ಮನೆ ಹೋಗಿ ಅಲ್ಲಿ ಇಲ್ಲಿ ದುಡ್ಡು ಕಟ್ಟಿ ನೀವು ಯಾವುದೇ ಮೋಸ ಹೋಗಬೇಡಿ. ಇದರ ಹಿಂದೆ ಇದು ಎದುರುಗಡೆ ಬಿಡೋದು ಚಿಕ್ಕ ಚಿಕ್ಕ ಹುಡುಗರನ್ನು ಹುಡುಗಿಯರನ್ನು ಬಿಡ್ತಾರೆ. ಇದರ ಈ ಮೋಸದ ಹಿಂದೆ ದೊಡ್ಡ ಒಂದು ಜಾಲನೇ ಇದೆ, ದೊಡ್ಡ ಗ್ಯಾಂಗ್ ಇದೆ, ದೊಡ್ಡ ದೊಡ್ಡವರ ಕೈ ಇಲ್ಲದೆ ಇದೆಲ್ಲ ನಡೆಯೋದಿಲ್ಲ. ಇವರಿಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಅದರಿಂದ ಬಚಾಗುವಂಥ ಎಲ್ಲ ಐಡಿಯಾಗಳನ್ನು ಕಲಿತ ಮೇಲೆ ಇಂತಹ ಒಂದು ಏನು ಹೇಳೋದು, ಇಂಥ ಒಂದು ಬಿಸ್ನೆಸ್ಸಿಗೆ ಅವರು ಇಳಿಯೋದು. ಈಗ ನನ್ನಂತೆ ಸುಮಾರು ಜನ ಮೋಸ ಹೋಗಿರೋರು ಇರ್ಬೋದು. ಬೇರೆ ಬೇರೆ ಇದು ಪೆನ್ಸಿಲ್ ಅಲ್ಲದೆ ಬೇರೆ ಬೇರೆ ಇದಕ್ಕೆ ಜಾಸ್ತಿ ದುಡ್ಡು ಕಟ್ಟಿರೋರು ಇರ್ಬೋದು. ಹಾಗಾಗಿ ಇದರಿಂದ ನನ್ನ ಈ ಒಂದು ಅನುಭವದಿಂದ, ನನ್ನ ಮಾತಿನಿಂದ ಒಂದು ಹತ್ತು ಜನಕ್ಕೆ ಪ್ರಯೋಜನ ಆದರೂ ನನಗೆ ಬಹಳ ಬಹಳ ಖುಷಿ. ಯಾಕೆಂದರೆ ಪ್ರತಿಯೊಬ್ಬರು ನಾವು ಒಂದು ಹೌಸ್ ವೈಫ್ ಅಂದರೆ ಒಂದು ಐನೂರು ರೂಪಾಯಿ ಸಂಪಾದನೆ ಮಾಡಲಿಕ್ಕೆ ಎಷ್ಟು ಕಷ್ಟಪಡ್ತೀವಲ್ವ. ಯಾರೋ ಗಂಡನೋ ಮಕ್ಕಳು ಇನ್ಯಾರೋ ಕೊಟ್ಟ ದುಡ್ಡು ಅದು ಸುಲಭವಾಗಿ ಕೊಡ್ತಾರೆ. ಈಗ ಯಾರ್ದು ಯಾರ ಮನೆಯ ಯಜಮಾನ ಆಗಲಿ ಒಂದೆರಡು ಮಾತು ಹೇಳಿನೇ ಕೊಡೋದು. ಯಾಕೆಂದರೆ ಹೆಂಗಸರು ಮನೆಯಲ್ಲಿ ಕೂತು ಇಂಥ ಕೆಲಸ ಮಾಡ್ತಾರೆ ಅಂತ ಅವರಿಗೆ ಪಕ್ಕಾ ಗೊತ್ತಿದೆ. ಹಾಗಾಗಿ ಸುಮ್ಮ ಸುಮ್ಮನೆ ಮೋಸ ಹೋಗಬೇಡಿ. ಯಾರಾದರೂ ದುಡ್ಡು ಕಟ್ಟದೆ ನಿಮಗೆ ಗೊತ್ತಿರುವ ಕೆಲಸ ಕೊಟ್ಟರೆ ಮನೆಯಲ್ಲೇ ಕೂತು ಮಾಡಿ. ಅದು ಇಲ್ಲದೆ ಹತ್ತು ಪೈಸೆ ಕಟ್ಟಬೇಕಂದ್ರೂ ಅದು ಸುಳ್ಳು, ಆ ಕೆಲಸನೂ ಸಿಗೋದಿಲ್ಲ ನಿಮಗೆ, ನಿಮ್ಮ ದುಡ್ಡು ಹೋಯಿತು. ಇದು ನಾನೇ ಇದಕ್ಕೆ ಸ್ವಂತ ಅನುಭವ. ಆಮೇಲೆ ಐದು ರೂಪಾಯಿಯ ಕಾಯಿನಿಗೆ ನಮ್ಮ ತಂಗಿ ತುಂಬ ಹಣ ಎಲ್ಲ ಕಟ್ಟಲಿಕ್ಕೆ ಹೋದಳು. ನಾನು ಅವಳನ್ನು ಬಿಟ್ಟಿಲ್ಲ. ನಮ್ಮ ಸಿಸ್ಟ್ರೊಬ್ಬರು ಐದು ರೂಪಾಯಿ ಕಾಯಿನಿಗೆ ಇಷ್ಟು ದುಡ್ಡು ಬರುತ್ತೆ, ಅಷ್ಟು ದುಡ್ಡು ಬರುತ್ತೆ, ನಾವು ಒಂದೂವರೆ ಸಾವಿರ ಪೇ ಮಾಡಬೇಕು, ಇದು ಎಲ್ಲ ಬೋಗಸ್, ಎಲ್ಲ ಫೇಕ್. ನನ್ನ ಮಾತು ನಿಮ್ಮ ಮನಸ್ಸನ್ನು ಮುಟ್ಟಲಿ. ದಯವಿಟ್ಟು ನೀವು ನನ್ನಂತೆ ಮೋಸ ಹೋಗಬೇಡಿ. ಇನ್ನು ಹಲವಾರು ಜನ ಮೋಸ ಹೋಗಿರ್ಬೋದು, ಅವರು ಇನ್ನು ಮುಂದೆ ಮೋಸ ಹೋಗಬೇಡಿ. ಫ್ರೀ ಆಗಿದ್ದರೆ ಕೆಲಸ ಮಾಡಿ, ಇಲ್ಲಾಂದರೆ ಸುಮ್ಮನೆ ಮನೇಲಿ ಕೂತು ಅಡುಗೆ ಮಾಡಿ ತಿಂದು ಮಲ್ಕೊಳ್ಳಿ ಅಷ್ಟೇ ಹೇಳೋದು ನಾನು. ಇದರಿಂದ ಯಾರಿಗಾದರೂ ಇಬ್ಬರಿಗೂ ಪ್ರಯೋಜನ ಆದರೂ ನನಗೆ ಬಹಳ ಸಂತೋಷ. ಹಾಗೆ ಎಲ್ಲರಿಗೂ ಟಾಟಾ, ಬಾಬಾಯ್, ಸಿ you. ನನ್ನ ಈ ಬಡ ಚಾನಲಿಗೆ ನೀವು ಸಪೋರ್ಟ್ ಮಾಡಿ. ನಾವು ಸಣ್ಣ ಸಣ್ಣ ಪುಡಿ ಯೂಟ್ಯೂಬರ್ಸ್, ಇಲ್ಲೇ ನಾವು ಒಬ್ರಿಗೊಬ್ಬರು ಸಹಾಯ ಮಾಡಿಕೊಂಡು ಇಲ್ಲೇ ಬೆಳಿಬೋದು. ಯಾಕೆಂದರೆ ನಾವು ಯೂಟ್ಯೂಬನ್ನು ನಂಬ್ತೀನಿ ನಾನು. ಅಕಸ್ಮಾತ್ ಇದು ನಡೆದೇ ಇಲ್ವಾ, ಯೂಟ್ಯೂಬ್ ಮುಂದೆ ಹೋಗ್ತಲ್ಲ, ಅಟ್ಲೀಸ್ಟ್ ನಮ್ಮ ವೀಡಿಯೋನಾದರೂ ಅದರಲ್ಲಿ ಇರುತ್ತಲ್ವ. ಇಲ್ಲಿ ಫೇಕ್ ಇಲ್ಲ, ಯೂಟ್ಯೂಬ್ ಖಂಡಿತ ಫೇಕ್ ಅಲ್ಲ. ಇಲ್ಲಿ ಕಷ್ಟಪಟ್ಟು ಕಷ್ಟಪಟ್ಟು ಸಂಪಾದನೆ ಮಾಡ ಮಾಡಬೇಕು. ಒಳ್ಳೊಳ್ಳೆ ವೀಡಿಯೋ ಹಾಕಿದವರಿಗೆ ಮಾತ್ರ ಇಲ್ಲಿ ನೆಲೆ ಯೂರಿ ನಿಲ್ಬೋದು. ಅದೆಲ್ಲ ಸಾಧಾರಣ ಬಂದು ಆಟ ಆಡುವವರಿಗೆ ಇದು ತಕ್ಕ ಏನು ಪ್ಲ್ಯಾಟ್ಫಾರ್ಮ್ ಅಲ್ಲ ಇದು. ಹಾಗಾಗಿ ಯೂಟ್ಯೂಬನ್ನ ಇನ್ಸ್ಟಾಗ್ರಾಮ್ನಲ್ಲಿ ನಂಬ್ತೀನಿ. ಇಲ್ಲಿ ಕಷ್ಟಪಟ್ಟವರಿಗೆ ಬದುಕಿದೆ, ಕಷ್ಟಪಡದೆ ಸುಲಭವಾಗಿ ಏನಾದರೂ ಸಾಧನೆ ಮಾಡ್ಕೊ ಮಾಡಬೇಕಂದ್ರೆ ಇಲ್ಲಿ ಬದುಕಿಲ್ಲ. ಹಾಗಾಗಿ ನಾವು ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಒಬ್ರನ್ನೊಬ್ಬರು ಸಪೋರ್ಟ್ ಮಾಡಿಕೊಂಡು ನಾವು ಏನಾದರೂ ಒಂದು ಸ್ಟೆಪ್ ಏರುವ ಪ್ರಯತ್ನ ಮಾಡೋಣ. Tata, bye, see you.